ಹತ್ತು ಗಂಟೆ ಆಗ್ತಾ ಬಂತು. ಆ ಸಮಯದಲ್ಲಿ ಆತನನ್ನ ನಾವು ನೋಡ್ತಾ ಇದ್ದೇವೆ, ಅನೇಕವಾದ ರೀತಿಯಲ್ಲಿ ಅಲ್ಲಿ ಕೆಳಗಡೆ ಇರ್ತಕ್ಕಂಥ ಜನರು ಇನ್ಸಲ್ಟ್ ಮಾಡ್ತಾ ಇದ್ದಾರೆ ಆತನನ್ನ, ಪರಿಹಾಸ ಅಪಹಾಸ್ಯ ಮಾತುಗಳಿಂದ ಆತನನ್ನ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ಭಯಂಕರವಾದಂಥ ನೋವುಗಳು, ಭಯಂಕರವಾದಂಥ ಅಪಹಾಸ್ಯ ಮಾತುಗಳನ್ನ ಯೇಸು ಸ್ವಾಮಿ ಏನ್ ಮಾಡ್ತಾ ಇದ್ದಾನೆ, ಭರಿಸ್ತಾ ಇದ್ದಾನೆ. ನೀನೇ ಯೇಸುವಾಗಿದ್ರೆ ಈಗ ನೀನು ಶಿಲುಬೆಯಿಂದ ಕೆಳಗೆ ಇಳಿದು ಅದ್ಭುತಗಳನ್ನ ಮಾಡು, ಈಗ ನಾವು ನಿನ್ನನ್ನ ನಂಬುತ್ತೇವೆ ಎಂಬುದಾಗಿ. ಹಲ್ಲೆಲೂಯಾ. ಅಷ್ಟು ಮಾತ್ರವಲ್ಲದೆ ಅವ್ರು ಹೇಳ್ತಾ ಇದ್ದಾರೆ, ಯಹೂದ್ಯರ ರಾಜನು ನೀನಂತಲ್ವಾ, ನಿನ್ನನ್ನು ನೀನು ರಕ್ಷಿಸಿಕೋ, ನಿನ್ನ ರಾಜ್ಯ ಎಲ್ಲಿದೆ ಎಂಬುದಾಗಿ ಅನೇಕವಾದಂಥ ಬೆನ್ನತ್ತಿದ ಶತ್ರುಗಳೋಪಾದಿಯಲ್ಲಿ ತಮ್ಮ ಒಂದು ಬಾಣಗಳು, ಮಾತಿನ ಬಾಣಗಳನ್ನು ಅವ್ರು ಏನ್ ಮಾಡ್ತಾ ಇದ್ದಾರೆ, ಬಿಡ್ತಾ ಇದ್ದಾರೆ ಪ್ರಿಯರೇ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವ್ರ ವಾಕ್ಯ ಹೇಳ್ತಾ ಇದೆ, ಆ ಸಮಯದಲ್ಲಿ ಹನ್ನೊಂದು ಗಂಟೆ ಸುಮಾರಿಗೆ ಯೇಸು ಸ್ವಾಮಿ ಅವೆಲ್ಲವುಗಳನ್ನ ಆತನು ಆ ಮಾನಸಿಕವಾಗಿ ಆತನು ನೊಂದುಕೊಳ್ತಾ ಮಾತ್ರ ಮಾನಸಿಕವಾಗಿ ಆತನು ನೊಂದುಕೊಳ್ತಾ ನೊಂದುಕೊಳ್ತಾ ಇರುವಂಥ ಸಮಯದಲ್ಲಿ ಹನ್ನೊಂದು ಗಂಟೆ ಸುಮಾರಿಗೆ ಆತನು ಎರಡನೆಯದಾಗಿ ಆತನು ಶಿಲುಬೆ ಮೇಲೆ ಮಾತನ್ನು ಮಾತಾಡೋದಕ್ಕೆ ಸಿದ್ಧನಾದ ಪ್ರಿಯರೇ. ಆ ಮಾತು, ಮೊದಲನೆಯ ಮಾತು, ಅದು ತನಗೋಸ್ಕರವಾಗಿ ಅಲ್ಲದೆ ಇರುವಂತ ಮುಂದೆ ಇರ್ತಕ್ಕಂಥ ಎಲ್ಲ ಜನರಿಗೋಸ್ಕರವಾಗಿ ಪ್ರಾರ್ಥಿಸಿದಂತ ಮಾತಾಗಿ ಇದ್ರೆ, ಅಪ್ಪ ಎಂಬುದಾಗಿ ಕೂಗಿದಂತ ಮಾತಾಗಿದ್ರೆ, ಎರಡನೇ ಮಾತನ್ನು ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಸತ್ಯವೇದದಲ್ಲಿ ಲೂಕನು ಬರೆದ ಸುವಾರ್ತೆ ಇಪ್ಪತ್ಮೂರನೇ ಅಧ್ಯಾಯ ನಲವತ್ಮೂರನೇ ವಚನದಲ್ಲಿ ಸತ್ಯವೇದ ಈ ರೀತಿಯಾಗಿ ಹೇಳ್ತಾ ಇದೆ, ಅಲಕ್ಷ್ಯ ಮಾಡದ ಮಾತನ್ನ ಯೇಸು ಸ್ವಾಮಿ ಮಾತಾಡ್ತಾ ಇದ್ದಾರೆ. ಯಾವ ಮಾತಂತೆ? ಅಲಕ್ಷ್ಯ ಮಾಡದ ಮಾತು. ಓದ್ತಿರ ಒಂದ್ಸಾರಿ.
ಅದಕ್ಕೆ ಯೇಸು, ಈ ಹೊತ್ತೇ ನನ್ನ ಸಂಗಡ
ಅದಕ್ಕೆ ಯೇಸು, ಈ ಹೊತ್ತೇ ನನ್ನ ಸಂಗಡ ಪರದೈಸಿನಲ್ಲಿ ಇರುವಿ ಎಂಬುದಾಗಿ.
ಪರದೈಸಿನಲ್ಲಿರುವಿ.
ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಯೇಸು ಸ್ವಾಮಿನ ಶಿಲುಬೆಗೆ ಹಾಕಬೇಕಾದ್ರೆ ಆತನು ಒಬ್ಬ ಆತನನ್ನು ಹಾಕಲಿಲ್ಲ, ಆತನ ಸಂಗಡ ಇಬ್ಬರು ವ್ಯಕ್ತಿಗಳನ್ನ ಹಾಕಿದ್ರು. ಆ ಇಬ್ಬರು ವ್ಯಕ್ತಿಗಳು ಎಂತ ವ್ಯಕ್ತಿಗಳ್ರಿ? ಅವರು ಕಳ್ಳರು ಎಂಬುದಾಗಿ ಹೇಳುತ್ತೆ ವಾಕ್ಯ. ಹಲ್ಲೆಲೂಯಾ.
Hallelujah.
ನೀತಿವಂತನಾಗಿರುವಂತ ಯೇಸು ಅನೀತಿವಂತರ ಸಂಗಡ ಪಾಲನ್ನ ಪಡೆದುಕೊಳ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಬೆಳಕಾಗಿರುವಂತ ಯೇಸು ಕತ್ತಲೆ ತುಂಬಿರ್ತಕ್ಕಂಥ ಜನರ ಮಧ್ಯದಲ್ಲಿ ಆತನು ನಿಂತುಕೊಂಡಿದ್ದಾನೆ. ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತಾ ಇದೆ, ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತೇಳನೇ ಅಧ್ಯಾಯ ನಲವತ್ನಾಲ್ಕನೇ ವಚನದಲ್ಲಿ ಆ ಕಳ್ಳರಿಬ್ಬರು ಯೇಸು ಸ್ವಾಮಿಯನ್ನ ನಿಂದಿಸ್ತಾ ಇದ್ದಾರೆ, ಭಯಂಕರವಾದಂತ ಮಾತುಗಳನ್ನ ಮಾತಾಡ್ತಾ ಇದ್ದಾರೆ. ಮುಂದೆ ಇರುವಂತವ್ರು ಮಾತ್ರವಲ್ಲ, ಶಿಲುಬೆಯ ಮೇಲೆ ಇರುವಂತವರು ಕೂಡ ಆತನನ್ನು ಏನ್ ಮಾಡ್ತಾ ಇದ್ದಾರೆ, ನಿಂದಿಸ್ತಾ ಇದ್ದಾರೆ ಪ್ರಿಯರೇ. ಎಷ್ಟು ನಿಂದನೆಯ ಮಾತುಗಳು ನೋಡ್ರಿ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಪ್ರಿಯರೇ. ಆ ಸಮಯದಲ್ಲಿ ಆತನ ಜೀವಿತದ ಕುರಿತಾಗಿ ನಾವು ನೋಡ್ತಾ ಇದ್ದೇವೆ. ಆತನು ಶಿಲುಬೆಗೆ ಹಾಕಲ್ಪಟ್ಟಂತ ಸ್ಥಿತಿಯಲ್ಲಿದ್ದಾನೆ. ಅಲ್ಲಿ ಮೂರು ಶಿಲುಬೆಗಳಿದ್ದಾವೆ. ಮೊದಲನೇ ಶಿಲುಬೆ ಯೇಸುವಿನ ಶಿಲುಬೆಯಾದ್ರೆ, ಎರಡನೇ ಶಿಲುಬೆ ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳನ ಶಿಲುಬೆ, ಮೂರನೇ ಶಿಲುಬೆ ಎಡಗಡೆ ಕಳ್ಳನ ಶಿಲುಬೆ ಪ್ರಿಯರೇ. ಮೊದಲನೇ ಶಿಲುಬೆಯಲ್ಲಿ, ಯೇಸುವಿನ ಶಿಲುಬೆಯಲ್ಲಿ ಯಜ್ಞದ ಕುರಿಮರಿ ಆಗಿರುವಂತ ಯೇಸು ಸ್ವಾಮಿ ಇದ್ದಾನೆ. ಪಾಪ ವಿಮೋಚನೆಗೋಸ್ಕರವಾಗಿ ಬಲಿಯಾಗ್ತಾ ಇರುವಂತ ಯೇಸು ಸ್ವಾಮಿ ಇದ್ದಾನೆ. ಎಲ್ಲ ಮನುಷ್ಯರಿಗೆ ಬಿಡುಗಡೆ ಕೊಡುವಂತ ಯೇಸು ಸ್ವಾಮಿ ಇದ್ದಾನೆ. ಪಸ್ಕದ ಕುರಿಮರಿಯೋಪಾದಿಯಲ್ಲಿ ಆಯ್ಕೆ ಮಾಡಲ್ಪಟ್ಟಂತ ಯೇಸು ಸ್ವಾಮಿ ಇದ್ದಾನೆ. ಆದ್ರೆ ಈ ಒಂದು ಈ ಬಲಗಡೆ ಶಿಲುಬೆಯಲ್ಲಿ ಯೇಸುವನ್ನ ಆಶ್ರಯಿಸಿರ್ತಕ್ಕಂಥ, ಯೇಸು ಸ್ವಾಮಿಯಲ್ಲಿ ಬಿಡುಗಡೆಯನ್ನು ಹೊಂದಿರತಕ್ಕಂಥ ಒಬ್ಬ ಕಳ್ಳನಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಪ್ರಿಯರೇ, ರಕ್ಷಣೆ ಬೇಕು ಎಂಬುದಾಗಿ ಕೋರಿದಂತ ಒಬ್ಬ ಕಳ್ಳನನ್ನ ನಾವು ನೋಡ್ತಾ ಇದ್ದೇವೆ. ಬಲಗಡೆಯಲ್ಲಿರ್ತಕ್ಕಂಥ ಶಿಲುಬೆಯಲ್ಲಿರ್ತಕ್ಕಂಥ ಕಳ್ಳ ಆತನು ಮೊದಲು ಯೇಸುವನ್ನ ನಿಂದಿಸಿದ, ಯೇಸುವನ್ನ ಬೈದ, ಯೇಸುವನ್ನ ತೆಗಳಿದ, ಯೇಸುವಿನ ಕುರಿತಾಗಿ ಏನೆಲ್ಲ ಮಾತುಗಳನ್ನ ಮಾತಾಡಿದ. ಆದ್ರೆ ಆತನ ಒಳಗಡೆ ಆಲೋಚನೆ ಬರೋದಕ್ಕೆ ಪ್ರಾರಂಭವಾಯಿತು. ಅಯ್ಯೋ, ನಾವಾದ್ರೂ ಈ ಶಿಕ್ಷೆಯಲ್ಲಿ ನ್ಯಾಯವಂತವಾಗಿ ನಾವು ತಪ್ಪು ಮಾಡಿದ್ದೇವೆ, ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದೇವೆ. ಆದ್ರೆ ಈತನಾದ್ರೂ ಯಾವ ತಪ್ಪನ್ನು ಮಾಡಲಿಲ್ವಲ್ಲ, ಈತನಿಗೆ ಇಂತಹ ಕ್ರೂರ ಶಿಕ್ಷೆ ಯಾಕೆ? ಇಂತಹ ಶಿಕ್ಷೆಯನ್ನು ಹೊಂದಿದಾಗಲೂ ಕೂಡ ಈತನು ಎಷ್ಟು ಜನರು ಬೈದರೂ ಕೂಡ ಒಂದು ಮಾತನ್ನು ಕೂಡ ಅವರಿಗೆ ತಿರುಗಿ ಬೈತಾ ಇಲ್ವಲ್ಲ, ತಿರುಗಿ ಹೇಳ್ತಾ ಇದ್ದಾನೆ, ಅವರನ್ನ ಕ್ಷಮಿಸು, ತಾವು ಏನ್ ಮಾಡ್ತಾ ಇದ್ರು ಅವರಿಗೆ ಗೊತ್ತಿಲ್ಲ ಎಂಬುದಾಗಿ ಹೇಳ್ತಾ ಇದ್ದಾನಲ್ವಾ ಎಂಬುದಾಗಿ ಏನ್ ಮಾಡ್ತಾ ಇದ್ದಾನ್ರಿ ಈತನು ಒಳಗಡೆ ಆಲೋಚನೆ ಮಾಡಿ ಯೇಸು ಸ್ವಾಮಿಯ ಕಡೆಗೆ ತಿರುಗುತ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಈ ಎಡಗಡೆಯಲ್ಲಿರ್ತಕ್ಕಂಥ ಕಳ್ಳ ಈತನು ರಕ್ಷಣೆ ಹೊಂದದೆ ಹಾಗೆಯೇ ಸತ್ತು ಹೋಗಿರ್ತಕ್ಕಂಥ ಕಳ್ಳ ಪ್ರಿಯರೇ. ಯೇಸುವನ್ನ ಆಶ್ರಯಿಸುವುದಕ್ಕೆ ಆತನ ಬಳಿಯಲ್ಲಿ ಆರು ತಾಸುಗಳು ಸಮಯವಿದ್ದಾಗಲೂ ಆ ಸಮಯವನ್ನು ಸದ್ವಿನಿಯೋಗ ಮಾಡಿಕೊಳ್ಳದ ಕಳ್ಳ. ಈ ಕಳ್ಳ ಎಡಗಡೆಯ ಆ ಶಿಲುಬೆಯ ಮೇಲೆ ಇರ್ತಕ್ಕಂಥ ಕಳ್ಳನಾಗಿ ನಾವು ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳ ಯೇಸು ಸ್ವಾಮಿಯ ಕುರಿತಾಗಿ ಸಾಕ್ಷಿ ಕೊಡ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಯೇಸು ಸ್ವಾಮಿಯ ಕುರಿತಾಗಿ ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳ ಮಾತಾಡ್ತಾ ಇದ್ದಾನೆ. ಯೇಸು ಸ್ವಾಮಿಯ ಕುರಿತಾಗಿ ಬಲಗಡೆಯಲ್ಲಿ ಇರ್ತಕ್ಕಂಥ ಕಳ್ಳ ಸಂಪೂರ್ಣವಾಗಿ ಒಳ್ಳೆಯ ಸಾಕ್ಷಿಯನ್ನೇ ಆತನು ನುಡಿತಾ ಇದ್ದಾನೆ ಪ್ರಿಯರೇ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳನು ಕೊಟ್ಟಿರ್ತಕ್ಕಂಥ ಸಾಕ್ಷಿ ದೊಡ್ಡದು ಪ್ರಿಯರೇ. ಅಲ್ಲಿ ನಾವು ಈ ಸಮಯದಲ್ಲಿ ಓದಿಕೊಳ್ಳೋಣ. ಲೂಕನ ಬರೆದ ಸುವಾರ್ತೆ ಇಪ್ಪತ್ಮೂರನೇ ಅಧ್ಯಾಯ ಓದ್ತೀರಾ? ಮೂವತ್ತೊಂಬತ್ತನೇ ವಚನದಿಂದ.
ತೂಗು ಹಾಕಿದ್ದ ಆ ದುಷ್ಕರ್ಮಿಗಳಲ್ಲಿ ಒಬ್ಬನು ಆತನನ್ನು ದೂಷಿಸಿ, ನೀನು ಬರಬೇಕಾದ ಕ್ರಿಸ್ತನಲ್ಲವೇ, ನಿನ್ನನ್ನು ರಕ್ಷಿಸಿಕೋ, ನಮ್ಮನ್ನೂ ರಕ್ಷಿಸು ಎಂದು ಹೇಳಿದ್ದಕ್ಕೆ ಎರಡನೆಯವನು ಅವನನ್ನ ಗದರಿಸಿ, ನೀನು ಇದೇ ದಂಡನೆಯಲ್ಲಿ ಇರುವಾಗಲೂ ದೇವರಿಗೆ ಹೆದರುವುದಿಲ್ಲವೋ? ನಾವಂತೂ ನ್ಯಾಯವಾಗಿ ದಂಡನೆಯಲ್ಲಿ ಇದ್ದೇವೆ, ನಾವು ಮಾಡಿದ ಮಾಡಿದ್ದಕ್ಕೆ ತಕ್ಕ ಪ್ರತಿಫಲವನ್ನು ಹೊಂದುತ್ತಾ ಇದ್ದೇವೆ, ಈತನಾದರೂ ಅಲ್ಲದೇನೂ ಮಾಡಲಿಲ್ಲ ಎಂದು ಹೇಳಿ, ಯೇಸುವೇ, ನೀನು ನಿನ್ನ ರಾಜ್ಯವನ್ನು ಪಡೆದವನಾಗಿ ಬರುವಾಗ ನನ್ನನ್ನು ನೆನೆಸಿಕೋ ಅಂದನು. ಅದಕ್ಕೆ ಯೇಸು, ಇವತ್ತೇ ನನ್ನ ಸಂಗಡ ಪರದೈಸಿನಲ್ಲಿರುವೆ ಎಂದು ನಿನಗೆ ಸತ್ಯವಾಗಿ ಹೇಳುತ್ತೇನೆ ಎಂದು ಉತ್ತರ ಕೊಟ್ಟನು ಎಂಬುದಾಗಿ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳನಲ್ಲಿ ಒಂದು ಪರಿವರ್ತನೆ ಎನ್ನುವಂಥದ್ದು ಆಗ್ತಾ ಇದೆ. ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳನಲ್ಲಿ ಒಂದು ಮನ ಪರಿವರ್ತನೆಯ ಒಂದು ಘಟನೆ, ಸ್ಥಿತಿ ಎನ್ನುವಂಥದ್ದನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ ಪ್ರಿಯರೇ. ಅವನು ಸಾಕ್ಷಿ ಕೊಡ್ತಾ ಇದ್ದಾನೆ ಯೇಸು ಕ್ರಿಸ್ತನ ಕುರಿತಾಗಿ, ಬರಬೇಕಾದಂಥ ಕ್ರಿಸ್ತನ ಕುರಿತಾಗಿ, ಆತನು ತೆಗೆದುಕೊಂಡು ಬರುವಂತ ರಾಜ್ಯದ ಕುರಿತಾಗಿ ಈ ವ್ಯಕ್ತಿ ಏನ್ ಮಾಡ್ತಾ ಇದ್ದಾನೆ? ಸಾಕ್ಷಿ ಕೊಡ್ತಾ ಇದ್ದಾನೆ ಪ್ರಿಯರೇ. ಅದೇ ರೀತಿಯಾಗಿ ಯೇಸು ಸ್ವಾಮಿ ಕುರಿತಾಗಿ ಸಾಕ್ಷಿ ಕೊಟ್ಟಿರ್ತಕ್ಕಂಥ ವ್ಯಕ್ತಿಗಳ ಕುರಿತಾಗಿ ನಾವು ನೋಡುವಾಗ ಪೇತ್ರನು ಕೂಡ ಮತ್ತಾಯನ ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ ಈ ರೀತಿಯಾಗಿ ಹೇಳ್ತಾನೆ, ನಿಜವಾಗಲೂ ನೀನು ಬರಬೇಕಾದಂತ ಕ್ರಿಸ್ತನೇ ಆಗಿದ್ದೀಯಾ ಎಂಬುದಾಗಿ. ಇಸ್ಕಾರಿಯೋತ ಯೂದ ಸಾಕ್ಷಿ ಕೊಡ್ತಾನೆ ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೇಳನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ, ಅಯ್ಯೋ ನಾನು ನಿರಾಪರಾಧಿಯಾಗಿರ್ತಕ್ಕಂಥ ಯೇಸು ಸ್ವಾಮಿಯ ರಕ್ತವನ್ನ ಸುರಿಸಿ ಬಿಟ್ಟೆನಲ್ಲ ಎಂಬುದಾಗಿ. ಪಿಲಾತನ ಹೆಂಡತಿ ಸಾಕ್ಷಿ ಕೊಡ್ತಾ ಇದ್ದಾಳೆ ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೇಳನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ, ಆ ನೀತಿವಂತನು ಯೇಸು ಸ್ವಾಮಿಯನ್ನ ನೀತಿವಂತನು ಎಂಬುದಾಗಿ ಹಾಕಿ ಸಾಕ್ಷಿ ಕೊಡ್ತಾ ಇದ್ದಾಳೆ ಸಾಕ್ಷಿ ಕೊಡ್ತಾ ಇದ್ದಾಳೆ. ಅಷ್ಟು ಮಾತ್ರವಲ್ಲದೆ ಮಾರ್ಕನ ಬರೆದ ಸುವಾರ್ತೆ ಮೊದಲನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೆವ್ವಗಳು ಸಾಕ್ಷಿ ಕೊಡ್ತಾ ಇದೆ, ನಜರೇತಿನ ಯೇಸುವೆ ನಮ್ಮ ಗೊಡವೆ ನಿನಗೆ ಏಕೆ ಎಂಬುದಾಗಿ. ಹಲ್ಲೆಲೂಯಾ. ಈ ಎಲ್ಲ ಸಾಕ್ಷಿಗಳನ್ನ ನಾವು ನೋಡ್ತಾ ಇದ್ದೇವೆ. ಮತ್ತೆ ಶತಾಧಿಪತಿಯನ್ನ ನಾವು ನೋಡುವಾಗ ನಿಜವಾಗಲೂ ಈತನು ದೇವರ ಕುಮಾರನೇ ಎಂಬುದಾಗಿ ಸಾಕ್ಷಿ ಕೊಡ್ತಾ ಇದ್ದಾನೆ. ಯಾಕಂದ್ರೆ ಅಲ್ಲಿ ನಡೆದಿರ್ತಕ್ಕಂಥ ಕೆಲವೊಂದು ಘಟನೆಗಳನ್ನು ನೋಡಿ, ಸುಕಾರೆ ಎನ್ನುವಂಥ ಗ್ರಾಮಕ್ಕೆ, ಸಮಾರಿಯ ಸಮೀಪದಲ್ಲಿರ್ತಕ್ಕಂಥ ಸುಕಾರಿ ಗ್ರಾಮಕ್ಕೆ ಹೋದಂಥ ಸಮಯದಲ್ಲಿ ಅಲ್ಲಿರ್ತಕ್ಕಂಥ ಜನರು ಕೊಡ್ತಾ ಇದ್ದಾರೆ ಸಾಕ್ಷಿ. ಏನಂತ ಹೇಳಂತಂದ್ರೆ, ಈತನು ನಿಜವಾಗಲೂ ಲೋಕ ರಕ್ಷಕನೇ ಎಂಬುದಾಗಿ. ಯೋಹಾನ ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ನಲವತ್ತೆರಡನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ. ಪಿಲಾತನು ಕೂಡ ಸಾಕ್ಷಿ ಕೊಡ್ತಾ ಇದ್ದಾನೆ, ಈತನು ಸಜ್ಜನನು, ಈತನಲ್ಲಿ ಯಾವ ತಪ್ಪು ಕೂಡ ಇಲ್ಲ ಎಂಬುದಾಗಿ. ಬಲಗಡೆಯಲ್ಲಿ ನಿಂತಿರ್ತಕ್ಕಂಥ ಕಳ್ಳನು ಕೂಡ ಸಾಕ್ಷಿ ಕೊಡ್ತಾ ಇದ್ದಾನೆ, ಯೇಸುವೇ ಎಂಬುದಾಗಿ, ರಕ್ಷಕನು ನೀನೇ ಎಂಬುದಾಗಿ ಯೇಸುವನ್ನ ಕರಿತಾ ಇದ್ದಾನೆ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳ ಯೇಸು ಸ್ವಾಮಿಯ ವಿಷಯವಾಗಿ ಆತನು ಸಾಕ್ಷಿಯನ್ನ ಕೊಟ್ಟ. ಮತ್ತೆ ಈ ಎಲ್ಲ ವಿಷಯಗಳನ್ನ ತಿಳಿದು ಆತನು ಏನ್ ಮಾಡ್ತಾ ಇದ್ದಾನ್ರಿ? ಗದರಿಸ್ತಾ ಇದ್ದಾನೆ ಪ್ರಿಯರೇ. ಯಾರನ್ನ ಗದರಿಸ್ತಾ ಇದ್ದಾನೆ? ಎಡಗಡೆಯಲ್ಲಿರ್ತಕ್ಕಂಥ ಕಳ್ಳನನ್ನ ಗದರಿಸ್ತಾ ಇದ್ದಾನೆ. ಈ ಸಮಯದಲ್ಲಿ ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳ ಹೇಳಿದಂತ ಏಳು ಮಾತುಗಳ ಕುರಿತಾಗಿ ನಾವು ನೋಡೋಣ ಚಿಕ್ಕದಾಗಿ. ಅದೇ ಒಂದು ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೇವೆ. ಮೊದಲನೇ ವಿಷಯ, ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳ, ಲೂಕನ ಬರೆದ ಸುವಾರ್ತೆ ಇಪ್ಪತ್ಮೂರನೇ ಅಧ್ಯಾಯ ನಲವತ್ತರಿಂದ ನಲವತ್ಮೂರು ವಚನಗಳು ನಾವು ನೋಡುವಾಗ ಮೊದಲನೇದಾಗಿ ಎಡಗಡೆಯಲ್ಲಿರ್ತಕ್ಕಂಥ ಕಳ್ಳನನ್ನ ಗದರಿಸ್ತಾ ಇದ್ದಾನೆ. ಯಾರು? ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳ. ಏನಂತೇಳಿ ಅವನು ಗದರಿಸಿ ದೇವರ ಚಿತ್ತ ಏನಾಗಿದೆ ಅದನ್ನು ಏನ್ ಮಾಡ್ತಾ ಇದ್ದಾನ್ರಿ? ನೆರವೇರಿಸ್ತಾ ಇದ್ದಾನೆ ಪ್ರಿಯರೇ. ಎರಡನೇದಾಗಿ ಈ ಶಿಕ್ಷೆ, ಈ ದಂಡನೆ ನಮಗೆ ನ್ಯಾಯವಾಗಿರುವಂಥದ್ದೇ ಎಂಬುದಾಗಿ ಶಿಲುಬೆಯಲ್ಲಿ ಆತನ ಏನ್ ಮಾಡ್ತಾ ಇದ್ದಾನೆ? ಮಾತಾಡ್ತಾ ಇದ್ದಾನೆ. ಅಂದ್ರೆ ತಪ್ಪನ್ನು ತಿಳಿದುಕೊಂಡಂತ ವ್ಯಕ್ತಿಯಾಗಿ, ಮನಪರಿವರ್ತನೆ ಆದಂಥ ವ್ಯಕ್ತಿಯಾಗಿ ಇಲ್ಲಿ ಕಾಣಿಸ್ತಾ ಇದ್ದಾನೆ ಆತನು. ಮೂರನೇದಾಗಿ ಆ ಬ ಎಡಗಡೆಯಲ್ಲಿರ್ತಕ್ಕಂಥ ಕಳ್ಳನಿಗೆ ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳ ಹೇಳ್ತಾ ಇದ್ದಾನೆ, ನೀನು ದೇವರಿಗೆ ಎದುರುವುದಿಲ್ಲವೋ, ದೇವರಿಗೆ ನೀನು ಭಯಪಡೋದಿಲ್ವಾ ಎಂಬುದಾಗಿ ಆತನನ್ನ ದೇವರು ಎಂಬುದಾಗಿ ಯೇಸು ಸ್ವಾಮಿಯನ್ನು ಏನ್ ಮಾಡ್ತಾ ಇದ್ದಾನ್ರಿ? ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳ ಒಪ್ಪಿಕೊಳ್ತಾ ಇದ್ದಾನೆ. ಅಷ್ಟು ಮಾತ್ರವಲ್ಲದೆ ನಾವು ನೋಡ್ತಾ ಇದ್ದೇವೆ, ನಾವು ನ್ಯಾಯವಾಗಿ ದಂಡನೆಯಲ್ಲಿದ್ದೇವೆ, ನಾವು ತಪ್ಪು ಮಾಡಿದ್ದೇವೆ, ನಮಗೆ ಈ ಶಿಕ್ಷೆ ಸರಿಯಾಗಿರುವಂಥದ್ದು ಎಂಬುದಾಗಿ ಪಶ್ಚಾತ್ತಾಪಕ್ಕೆ ಸಾದೃಶ್ಯವಾಗಿ ನ್ಯಾಯವಾದ ದಂಡನೆ ಎಂಬುದಾಗಿ ಆತನು ಒಪ್ಪಿಕೊಳ್ತಾ ಇದ್ದಾನೆ. ನಾಲ್ಕನೇದಾಗಿ ನ್ಯಾಯವಾದ ದಂಡನೆಯ ಮಾತನ್ನು ಆತನು ಮಾತಾಡ್ತಾ ಇದ್ದಾನೆ. ಐದನೇದಾಗಿ ಆತನು ಹೇಳ್ತಾ ಇದ್ದಾನೆ, ನಾವು ತಕ್ಕ ಪ್ರತಿಫಲವನ್ನು ಹೊಂದುತ್ತಾ ಇದ್ದೇವೆ. ಅಂದ್ರೆ ತಪ್ಪು ಮಾಡಿದೇವಲ್ವಾ, ವ್ಯಕ್ತಿಗತವಾಗಿ ನಾವು ತಪ್ಪು ಮಾಡಿದ್ದೇವೆ, ನಾವು ತಪ್ಪು ಮಾಡಿದ ಕಾರಣಕ್ಕಾಗಿಯೇ ನಮಗೆ ಈ ಒಂದು ಶಿಕ್ಷೆ ಎನ್ನುವಂಥದ್ದು ಖಂಡಿತವಾಗಿ ಬರಬೇಕಾಗಿರುವಂಥದ್ದು, ಆ ಶಿಕ್ಷೆಗೆ ನಾವು ಪಾತ್ರರಾಗಿದ್ದೇವೆ ಎಂಬುದಾಗಿ. ಆರನೇದಾಗಿ ಆತನು ಮಾತಾಡ್ತಾ ಇದ್ದಾನೆ, ಈತನು ಅಲ್ಲದೇನೂ ಮಾಡಲಿಲ್ಲ ಎಂಬುದಾಗಿ ಯೇಸುವಿನ ಕುರಿತಾಗಿ ಏನ್ ಮಾಡ್ತಾ ಇದ್ದಾನೆ? ಸಾಕ್ಷಿ ಕೊಡ್ತಾ ಇದ್ದಾನೆ. ಅಂದ್ರೆ ರಕ್ಷಣೆಯ ಸಾಕ್ಷಿಯನ್ನ ಈ ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳನು ಹೇಳ್ತಾ ಇದ್ದಾನೆ ಪ್ರಿಯರೇ. ಏಳನೇದಾಗಿ, ಯೇಸುವೆ ನೀನು ನಿನ್ನ ರಾಜ್ಯವನ್ನು ಪಡೆದುಕೊಂಡು ಬರುವಾಗ ನನ್ನನ್ನ ನೆನೆಸಿಕೋ ಎಂಬುದಾಗಿ ಏನ್ ಮಾಡ್ತಾ ಇದ್ದಾನ್ರಿ? ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾನೆ. ಈ ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳ ಏಳು ಮಾತುಗಳನ್ನ ಶಿಲುಬೆಯಲ್ಲಿ ಮಾತಾಡಿರುವಂಥದ್ದು ಕೂಡ ನಾವು ಕೇಳಿಸಿಕೊಳ್ಳುವಂಥದ್ದು ಶ್ರೇಯಸ್ಕರವಾದಂಥ ಒಂದು ಸಂಗತಿ, ನೆನಪು ಮಾಡಿಕೊಳ್ಳುವಂಥದ್ದು ಶ್ರೇಯಸ್ಕರವಾದಂಥ ಒಂದು ಸಂಗತಿಯಾಗಿದೆ. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಆ ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳ ಯೇಸುವನ್ನು ಏನ್ ಮಾಡ್ತಾ ಇದ್ದಾನೆ? ವಿಜ್ಞಾಪನೆ ಮಾಡ್ತಾ ಇದ್ದಾನೆ. ಆತನು ಮೊದಲನೇದಾಗಿ ಹೇಳಿದ ಯೇಸು ಎಂಬುದಾಗಿ ಕರಿತಾ ಇದ್ದಾನೆ. ಅಲ್ಲಿ ಏನಂತ ಕರಿತಾ ಇದ್ದಾನಂತ? ಯೇಸು ಅಂದ್ರೆ ಏನರ್ಥ ರೀ? ರಕ್ಷಕ. ಜೀಸಸ್ is a saviour. ಅಂದ್ರೆ ಆತನು ರಕ್ಷಕನಾಗಿದ್ದಾನೆ. ಆತನನ್ನ ರಕ್ಷಕನು ಎಂಬುದಾಗಿ ಮೊದಲನೇದಾಗಿ ಈತನ ಏನ್ ಮಾಡ್ತಾ ಇದ್ದಾನೆ? ಒಪ್ಪಿಕೊಳ್ತಾ ಇದ್ದಾನೆ, ಮತ್ತೆ ವಿಶ್ವಾಸವನ್ನು ಇಡ್ತಾ ಇದ್ದಾನೆ. ರಕ್ಷಣಾ ಭಾಗ್ಯವನ್ನ ನಾನು ಹೊಂದಲೇಬೇಕು ಎಂಬುದಾಗಿ ಆತನು ಸಂಪೂರ್ಣವಾಗಿ ತೀರ್ಮಾನವನ್ನ ಮಾಡಿಕೊಂಡಂತ ವ್ಯಕ್ತಿಯಾಗಿ ಇದ್ದಾನೆ. ಎರಡನೇದಾಗಿ ನಾವು ನೋಡ್ತಾ ಇದ್ದೇವೆ, ನೀನು ನಿನ್ನ ರಾಜ್ಯವನ್ನ ಪಡೆದವನಾಗಿ ಬರುವಾಗ, ಅಂದ್ರೆ ನೀನು ಅರಸನಾಗಿದ್ದೀಯಾ, ನಿನ್ನದೇ ಆದಂತ ರಾಜ್ಯ ನಿನಗೆ ಇದೆ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ನಾವು ನೋಡ್ತಾ ಇದ್ದೇವೆ, ಯೇಸುವನ್ನ ಅರಸನು ಎಂಬುದಾಗಿ ಆತನು ನೆನೆಸ್ತಾ ಇದ್ದಾನೆ, ಆತನು ಬರ್ತಾ ಇದ್ದಾನೆ ಎಂಬುದಾಗಿ ನೆನೆಸ್ತಾ ಇದ್ದಾನೆ. ಎರಡನೇ ಬರುವಿಕೆಯ ವಿಷಯವಾಗಿ ಇಲ್ಲಿ ನಾವು ಬಲಗಡೆಯಲ್ಲಿ ಇರ್ತಕ್ಕಂಥ ಕಳ್ಳ ಏನ್ ಮಾಡ್ತಾ ಇದ್ದಾನ್ರಿ? ತಿಳಿಸ್ತಾ ಇದ್ದಾನೆ. ಪ್ರಿಯ, ಇವತ್ತಿನ ದಿವಸ ಎರಡನೇ ಬರುವಿಕೆಯನ್ನು ಅನೇಕರು ಏನ್ ಮಾಡ್ತಾ ಇಲ್ಲ, ನಂಬುತ್ತಾ ಇಲ್ಲ. ಕೆಲವು ಜನರು ಏನ್ ಮಾಡ್ಬಿಟ್ಟಿದ್ದಾರೆ, ಈಗಾಗಲೇ ಎರಡನೇ ಬರುವಿಕೆ ಮುಗಿದೋಗ್ಬಿಟ್ಟಿದೆ ಅಂತ ಹೇಳಿದ್ದಾರೆ. ಇನ್ನ ಕೆಲವೊಬ್ರು ಎರಡನೇ ಬರುವಿಕೆ ಅನ್ನೋದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನ ಕೆಲವೊಬ್ರು ಎರಡನೇ ಬರುವಿಕೆ ಎರಡು ಸಾರಿ ಮೂರು ಸಾರಿ ಅವಾಗಲೇ ಬಂದು ಆಗೋಗ್ಬಿಡ್ತು ಎಂಬುದಾಗಿ ಹೇಳಿದ್ದಾರೆ. ಇನ್ನು ಕೆಲವರು ಎರಡನೇ ಬರುವಿಕೆಯನ್ನ ಎದುರು ನೋಡ್ತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯಾ, Praise the Lord. ಇಲ್ಲಿ ಈ ಕಳ್ಳ ಸ್ಪಷ್ಟವಾಗಿ ಹೇಳ್ತಾನೆ, ಯೇಸುವೇ ನಿನ್ನ ರಾಜ್ಯವನ್ನು ನೀನು ಪಡೆದವನಾಗಿ ಬರುವಾಗ ನನ್ನನ್ನು ನೆನೆಸಿಕೋ. ಯೇಸು ಸ್ವಾಮಿಯನ್ನ ಅರಸನು ಎಂಬುದಾಗಿ ಈತನ ಏನ್ ಮಾಡ್ತಾ ಇದ್ದಾನೆ? ಸಾಕ್ಷಿ ಕೊಡ್ತಾ ಇದ್ದಾನೆ ಪ್ರಿಯರೇ. ಇಲ್ಲ ನೋಡ್ತಾ ಇದೆ, ದೇವ್ರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಎರಡನೇ ಬರುವಿಕೆಯಲ್ಲಿ ಅನೇಕ ಸಿದ್ಧಾಂತಗಳನ್ನ ಮನುಷ್ಯರು ಮಾಡಿಕೊಂಡು ಅವುಗಳಲ್ಲಿ ಸಿಲುಕಿಕೊಂಡವರಾಗಿ ಎರಡನೇ ಬರುವಿಕೆ ವಿಷಯದಲ್ಲಿ ಜ್ಞಾನವಿಲ್ಲದವರಾಗಿ ವರ್ತಿಸ್ತಾ ಇರಬೇಕಾದ್ರೆ ಈ ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳ ಸ್ಪಷ್ಟವಾಗಿ ನಮಗೆ ತಿಳಿಸ್ತಾ ಇದ್ದಾನೆ, ಎರಡನೇ ಬರುವಿಕೆ ಇದೆ, ಆತನು ಕೋಟ್ಯಾನುಕೋಟಿ ದೇವದೂತರ ಸಂಗಡ ಪುನಃ ಭೂಮಿಗೆ ಆತನು ಬರ್ಲಿಕ್ಕಿದ್ದಾನೆ ಎಂಬುದಾಗಿ. ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಆತನು ನೆನೆಸಿಕೋ ಎಂಬುದಾಗಿ ಹೇಳ್ತಾ ಇದ್ದಾನೆ. ಯಾರನ್ನ ಕುರಿತಾಗಿರಿ? ಕಳ್ಳನ್ನು ತನ್ನನ್ನು ಕುರಿತಾಗಿ ಹೇಳ್ತಾ ಇದ್ದಾನೆ, ನೀನು ನಿನ್ನ ರಾಜ್ಯವನ್ನು ಪಡೆದು ಬರುವಾಗ ರಕ್ಷಕನೇ ನನ್ನನ್ನು ನೆನೆಸಿಕೋ ಎಂಬುದಾಗಿ. ಆ ರೀತಿಯಾಗಿ ಪ್ರಾರ್ಥನೆ ಮಾಡಿದಂಥವ್ರನ್ನ ಸತ್ಯವೇದದಲ್ಲಿ ನಾವು ನೋಡ್ತಾ ಇದ್ದೇವೆ. ನೋಹನನ್ನ ಯೇಸು ದೇವರು ಏನ್ ಮಾಡಿದ್ರಂತೆ? ನೆನೆಸಿಕೊಂಡ್ರು ಪ್ರಿಯರು. ಅಬ್ರಹಾಮನ್ನ ದೇವರು ಏನ್ ಮಾಡಿದ್ರಂತೆ? ಜ್ಞಾಪಕ ಮಾಡಿಕೊಂಡ್ರು. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಇಸ್ರಾಯೇಲರನ್ನ ದೇವರು ಏನ್ ಮಾಡಿದ್ರು? ಜ್ಞಾಪಕ ಮಾಡಿಕೊಂಡು ಮೋಶೆಯನ್ನ ಕಳುಹಿಸಿದ್ರು. ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ರಾಹೇಲಳನ್ನ ಹನ್ನಳನ್ನ ಇವತ್ತು ನಮ್ಮನ್ನು ಕೂಡ ದೇವರು ಏನ್ ಮಾಡ್ತಾ ಇದ್ದಾನೆ? ಜ್ಞಾಪಕ ಮಾಡಿಕೊಳ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಸ್ಪಷ್ಟವಾಗಿ ದೇವರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ಈ ಕಳ್ಳನ್ನು ಮಾಡಿರ್ತಕ್ಕಂಥ ವಿಜ್ಞಾಪನೆಯನ್ನ ಕೇಳಿದಂತ ಸ್ವಾಮಿ ಅಲ್ಲಿ ಹೇಳ್ತಾ ಇದ್ದಾನೆ ಏನಂತ ಹೇಳಿ, ಈ ಹೊತ್ತೇ ಎಂಬುದಾಗಿ. Hallelujah. Today is the day of the salvation. ಅಂದ್ರೆ ಇವತ್ತಿನ ದಿವಸವೇ ರಕ್ಷಣೆಯ ದಿವಸ, ಇವತ್ತಿನ ದಿವಸವೇ ಶುಭ ವರ್ತಮಾನದ ದಿವಸ. ಎರಡನೇ ಅರಸುಗಳ ಪುಸ್ತಕ ಏಳು ಒಂಬತ್ತರಲ್ಲಿ ನಾವು ನೋಡುವಾಗ ಆ ಕುಷ್ಠರೋಗಿಗಳು ಇವತ್ತಿನ ದಿವಸ ಈ ಶುಭ ವರ್ತಮಾನದ ದಿವಸವನ್ನು ನಾವು ತೆಗೆದುಕೊಂಡು ಹೋಗ್ಲಾರ್ದೆ ಇದ್ರೆ ಈ ಒಂದು ಬರಗಾಲದ ಪರಿಸ್ಥಿತಿ ಅನ್ನುವಂಥದ್ದು ಅಳಿದು ಹೋಗೋದಕ್ಕೆ ಸಾಧ್ಯ ಇಲ್ಲ ಎನ್ನುವಂಥ ಸಂಗತಿಯನ್ನು ನಾವು ನೋಡ್ತಾ ಇದ್ದೇವೆ. ತೊಂಬತ್ತೈದನೇ ಕೀರ್ತನೆ ಏಳನೆಯ ವಚನದಲ್ಲಿ ಈ ಇವತ್ತಿನ ದಿವಸ ದೇವರ ಮಾತನ್ನು ನಾವು ಅಂಗೀಕರಿಸಿಕೊಳ್ಳಬೇಕಾದಂತಹ ದಿವಸವಾಗಿದೆ. ಲೂಕನ ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ಇವತ್ತೇ ನಿಮಗೋಸ್ಕರ ದಾವೀದನೂರಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ ಎಂಬುದಾಗಿ. ಇವತ್ತೇ ಎನ್ನುವಂಥದ್ದು ಬಹಳ ಶ್ರೇಷ್ಠ ಪ್ರಿಯರೇ. ನಾಳೆಗೆ ನೀವು ಮುಂದೆ ಹಾಕಬೇಡ್ರಿ. ಯೇಸು ಕೂಡ ಇವತ್ತು ಎನ್ನುವಂಥದ್ದನ್ನು ಹೆಚ್ಚಿನದಾಗಿ ಆತನು ಪ್ರೀತಿಸುವಂತ ದೇವರಾಗಿದ್ದಾನೆ. ನಾಳೆ ಎನ್ನುವಂಥದ್ದು ಬೇಡ, ನಾಳೆ ದಿವಸ ತನ್ನದು ತಾನೇ ಚಿಂತೆ ಮಾಡಿಕೊಳ್ಳಲಿ ಎಂಬುದಾಗಿ ಹೇಳಿದಾನೆ ಯೇಸು ಸ್ವಾಮಿ. ಆತನು ನ- ಇವತ್ತಿನ ದಿವಸ ಇವತ್ತಿಗೆ, ಇವತ್ತಿನ ಕಾಟ ಇವತ್ತಿಗೆ ಸಾಕು ಎಂಬುದಾಗಿ ಹೇಳಿದಂಥ ದೇವರು ಕೂಡ ಆತನು ಆಗಿದ್ದಾನೆ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಆ ಲೂಕನು ಬರೆದ ಸುವಾರ್ತೆ ಹತ್ತೊಂಬತ್ತನೇ ಒಂಬತ್ತನೇ ವಚನದಲ್ಲಿ ಜಕ್ಕಾಯನ ಮನೆಗೆ ಹೋದಂಥ ಸಮಯದಲ್ಲಿ ಆತನು ಹೇಳಿದ ಏನಂತ ಹೇಳಿ, ಇವತ್ತು ಈ ಮನೆಗೆ ರಕ್ಷಣೆಯಾಯಿತು ಎಂಬುದಾಗಿ. ಅಷ್ಟು ಮಾತ್ರವಲ್ಲದೆ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದ್ದೇವೆ, ಆ ಲೂಕನು ಬರೆದ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ನಲವತ್ತೆರಡನೇ ವಚನದಲ್ಲಿ ಇವತ್ತೇ ನೀನು ಸಮಾಧಾನದ ವಿಷಯವನ್ನು ತಿಳಿದುಕೊಂಡ್ರೆ ಎಷ್ಟೋ ಚೆನ್ನಾಗಿತ್ತು ಎಂಬುದಾಗಿ ಯೆರೂಸಲೇಮಿನ ಕುರಿತಾಗಿ ಮಾತಾಡಿರ್ತಕ್ಕಂಥ ವಿಷಯವನ್ನು ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಎರಡನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಏಳನೇ ವಚನದಲ್ಲಿ ಇವತ್ತೇ ರಕ್ಷಣೆ ದಿವಸ, ಇವತ್ತೇ ಅನುಕೂಲದ ಸಮಯ, ಇವತ್ತೇ ನೀವು ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂಬುದಾಗಿರುವಂಥ ವಿಷಯವನ್ನು ಆರು ಎರ್- ಆರನೇ ಅಧ್ಯಾಯ ಏಳನೇ ವಚನ ಎರಡನೇ ಕೊರಿಂಥದಲ್ಲಿ ನಾವು ನೋಡ್ತಾ ಇದ್ದೇವೆ. ಇಬ್ರಿಯ ಮೂರು ಹದಿನೈದರಲ್ಲಿ ನಾವು ನೋಡುವಾಗ ಇವತ್ತಾದ್ರೂ ನೀವು ದೇವರನ್ನ ಆ ಬುದ್ಧಿ ತಂದುಕೊಂಡು ದೇವರ ಕಡೆಗೆ ನೀವೇನ್ ಮಾಡ್ರಿ, ತಿರುಗಿಕೊಳ್ಳ್ರಿ ಎನ್ನುವಂತ ಮಾತು ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಇವತ್ತೇ ಇವತ್ತೇ ಆ ಕಳ್ಳನು ಎಷ್ಟೋ ತಪ್ಪುಗಳನ್ನು ಮಾಡಿದಾನೆ, ಪಾಪ ಮಾಡಿದಂಥ ವ್ಯಕ್ತಿಯಾಗಿ ಕಾಣಿಸ್ತಾ ಇದ್ದಾನೆ. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಯೇಸು ಅವನಿಗೆ ನಾನು ಇವತ್ತೇ ಎಂಬುದಾಗಿ. ಹಲ್ಲೆಲೂಯಾ. ನಾನು ಇವತ್ತೇ ನಿನ್ನನ್ನ ನನ್ನ ಸಂಗಡ ಪರದೇಶಿಗೆ ನಾನೇನ್ ಮಾಡ್ತೀನಿ, ಕರೆದುಕೊಂಡು ಹೋಗ್ತೀನಿ ಎಂಬುದಾಗಿ. ಹಲ್ಲೆಲೂಯಾ. ಎಲ್ಲರೂ ಗಟ್ಟಿಯಾಗಿ ಚಪ್ಪಳೆ ಹೊಡೆದು ದೇವರನ್ನ ಮಹಿಮೆಪಡಿಸೋಣ. ಹಲ್ಲೆಲೂಯಾ. ಎಷ್ಟೋ ತಪ್ಪುಗಳನ್ನು, ಎಷ್ಟೋ ಪಾಪಗಳನ್ನು, ಎಷ್ಟೋ ಅವಮಾನಕರವಾದಂಥ ಜೀವಿತವನ್ನು ಜೀವಿಸಿರ್ತಕ್ಕಂಥ ಆ ಕಳ್ಳ ಯೇಸು ಸ್ವಾಮಿಯನ್ನ ಶರಣು ಹೋದಂಥ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಸ್ಪಷ್ಟವಾಗಿ ದೇವರ ವಾಕ್ಯ ಹೇಳ್ತಾ ಇದೆ ಏನಂತೇಳಿ, ದೇವರು ಅವನನ್ನ ರಕ್ಷಿಸ್ತಾ ಇದ್ದಾನೆ. ಹಲ್ಲೆಲೂಯಾ. ಅಲ್ಲಿ ನೀವು ಒಂದ್ಸಾರಿ ಆ ಯೋಹಾನ್ ಬರೆದ ಸುವಾರ್ತೆ ಆರನೇ ಅಧ್ಯಾಯ ಮೂವತ್ತೇಳನೇ ವಚನ ಓದ್ತೀರಾ? ಎಡಗಡೆಯಲ್ಲಿರ್ತಕ್ಕಂಥ ಕಳ್ಳ ಕೇವಲ ದೈಹಿಕ ರಕ್ಷಣೆಗಾಗಿ ಬೇಡಿದ್ರೆ, ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳ ಆತ್ಮಿಕ ರಕ್ಷಣೆಗಾಗಿ ಬೇಡ್ತಾ ಇದ್ದಾನೆ. ಆತ್ಮ ರಕ್ಷಣೆ ಹೊಂದಬೇಕೆಂಬುದಾಗಿ ಕೋರುವವನಾಗಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಹೋದ್ರಿ ಆರು ಮೂವತ್ತೇಳು ಯೋಹಾನ್ ಬರೆದ ಸುವಾರ್ತೆ.
ತಂದೆಯು ನನಗೆ ಕೊಡುವಂತದವರ ಕೊಡುವಂತವರೆಲ್ಲರೂ ನನ್ನ ಬಳಿಗೆ ಬರುವರು ಮತ್ತು ನನ್ನ ಬಳಿಗೆ ಬರುವವನನ್ನು
ತಂದೆಯು ನನಗೆ ಕೊಡುವಂತವರೆಲ್ಲರೂ ನನ್ನ ಬಳಿಗೆ ಬರುವರು ಮತ್ತು ನನ್ನ ಬಳಿಗೆ ಬರುವವನನ್ನು ನಾನು ತಳ್ಳಿ ಬಿಡುವುದೇ ಇಲ್ಲ.
ನಾನು ತಳ್ಳಿ ಬಿಡುವುದೇ ಇಲ್ಲ. ಇಲ್ಲ.
ಹಲ್ಲೆಲೂಯಾ. ದೇವ್ರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ತನ್ನ ಬಳಿಗೆ ಯಾರ್ಯಾರು ಬರ್ಲಿಕ್ಕಿದಾರೋ ಅವ್ರು ಯಾರನ್ನು ಕೂಡ ಆತನು ತಳ್ಳಿ ಬಿಡ್ಲಿಲ್ಲ ಪ್ರಿಯರೇ. ರಾತ್ರಿ ಸಮಯದಲ್ಲಿ ಬಂದಿದ್ದಾನೆ ಫರಿಸಾಯನಾಗಿರ್ತಕ್ಕಂಥ ನಿಕೋದೇಮ. ಆ ನಿಕೋದೇಮನು ರಾತ್ರಿ ಸಮಯದಲ್ಲಿ ಯಾರು ಕೂಡ ನನ್ನನ್ನು ನೋಡಬಾರ್ದು, ಯೇಸು ಸ್ವಾಮಿಯ ಬಳಿಗೆ ಹೋಗುವಂಥದ್ದು ಯಾರಿಗೂ ಕೂಡ ಗೊತ್ತಾಗಬಾರ್ದು ಎನ್ನುವಂಥ ಸ್ಥಿತಿಯಲ್ಲಿ ಆತನು ಬಂದಾಗ ಆತನಿಗೂ ಕೂಡ ಅನೇಕ ಮರ್ಮಗಳನ್ನ ಯೇಸು ಸ್ವಾಮಿ ಏನ್ ಮಾಡಿದಾರೆ, ತಿಳಿಸಿದ ಪ್ರಿಯರೇ. ಹಲ್ಲೆಲೂಯಾ. ಆತನ ಆಶ್ರಯ ಕೋರಿ ಬಂದಿರತಕ್ಕಂಥ ರಕ್ತ ಕುಸುಮ ರೋಗಿ ಆಗಿರ್ಬೋದು, ಆತನ ಆಶ್ರಯ ಕೋರಿ ಬಂದಿರತಕ್ಕಂಥ ಆ, ನಾವು ನೋಡ್ತಾ ಇದ್ದೇವೆ ಆ ಯಾಜಕರಾಗಿರ್ಬೋದು, ಆತನ ಆಶ್ರಯ ಕೋರಿ ಬಂದಿರತಕ್ಕಂಥ ರೋಗಿಗಳಾಗಿರ್ಬೋದು, ಆತನ ಆಶ್ರಯ ಕೋರಿ ಬಂದಿರತಕ್ಕಂಥ ಆ ಹನ್ನೆರಡು ವರ್ಷದ ಮಗಳನ್ನ ಕಳೆದುಕೊಂಡಿರ್ತಕ್ಕಂಥ ಯಾಯೀರನಾಗಿರ್ಬೋದು, ಆತನ ಆಶ್ರಯ ಕೋರಿ ಬಂದಿರತಕ್ಕಂಥ ಕುಷ್ಠರೋಗಿಗಳಾಗಿರ್ಬೋದು, ಕುರುಡರಾಗಿರ್ಬೋದು, ಕುಂಟರಾಗಿರ್ಬೋದು, ಕೈ ಬತ್ತಿದವರಾಗಿರ್ಬೋದು, ಯಾರನ್ನು ಕೂಡ ಯೇಸು ಸ್ವಾಮಿ ಏನ್ ಮಾಡ್ಲಿಲ್ಲ ರೀ, ತಳ್ಳಲಿಲ್ಲ ಪ್ರಿಯರಿಲ್ಲ. ನಾವು ನೋಡ್ತಾ ಇದ್ದೇವೆ, ದೇವ್ರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಏನಂತ ಹೇಳಂತಂದ್ರೆ, ಆತನ ಆಶ್ರಯಕ್ಕೆ ಬಂದಿರತಕ್ಕಂಥ ಈ ವ್ಯಕ್ತಿಗೆ ಯೇಸು ಸ್ವಾಮಿ ಸಂಪೂರ್ಣವಾಗಿ ರಕ್ಷಣೆಯನ್ನು ಏನ್ ಮಾಡ್ತಾ ಇದ್ದಾನೆ, ಒದಗಿಸಿ ಕೊಡ್ತಾ ಇದ್ದಾನೆ ಪ್ರಿಯರಿಲ್ಲ. ನಾವು ನೋಡ್ತಾ ಇದ್ದೇವೆ, ಈ ಹೊತ್ತೇ ಮತ್ತೇನಂತ ಹೇಳ್ತಾ ಇದ್ದಾನೆ, ನೀನು. ಹಲ್ಲೆಲೂಯಾ.
ಕಳ್ಳನು ಮಾತ್ರ. ಹಲ್ಲೆಲೂಯಾ. ಸಾಲ್ವೇಷನ್ ಎನ್ನುವಂಥದ್ದು, ರಕ್ಷಣೆ ಎನ್ನುವಂಥದ್ದು ಏನಾಗಿದೆ? ಇದು ಪರ್ಸನಲ್ ಆಗಿದೆ. ನಾನು ನಂಬಿದರೆ ನನ್ನ ಹೆಂಡತಿ ರಕ್ಷಣೆ ಹೊಂದೋದಕ್ಕೆ ಸಾಧ್ಯ ಇಲ್ಲ. ನಾನು ನಂಬಿದರೆ ನನ್ನ ತಮ್ಮ, ನನ್ನ ತಂದೆ, ನನ್ನ ತಾಯಿ, ನನ್ನ ಮಕ್ಕಳು, ನನ್ನ ಬೀಗರು, ನನ್ನ ಸ್ನೇಹಿತರು ಅವರು ರಕ್ಷಣೆ ಹೊಂದೋದಕ್ಕೆ ಸಾಧ್ಯ ಇಲ್ಲ. ನಾನು ನಂಬಿದರೆ ನಾನು ಮಾತ್ರ ರಕ್ಷಣೆ ಹೊಂದೋದಕ್ಕೆ ಸಾಧ್ಯ ಪ್ರಿಯರೇ. ಪರ್ಸನಲ್ ಆಗಿರುವಂಥದ್ದು ಯಾವ್ದು ಇದು? Salvation is a personal. Hallelujah. ನಾವು ನೋಡ್ತಾ ಇದ್ದೇವೆ, ಇವತ್ತೇ ನೀನು ಎಂಬುದಾಗಿ ಯೇಸು ಹೇಳ್ತಾ ಇದ್ದಾನೆ. ಆತನ ಕಡೆಗೆ ತಿರುಗಿಕೊಳ್ಳುವ ಪ್ರತಿಯೊಬ್ಬನಿಗೆ ರಕ್ಷಣೆ ಇದೆ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ ಮೂರು ಹದಿನಾರರಲ್ಲಿ ಸತ್ಯವೇದ ಈ ರೀತಿಯಾಗಿ ಹೇಳುತ್ತೆ. ಏನಂತ ಹೇಳಿ ಅಂತಂದ್ರೆ, ದೇವರು ಲೋಕದ ಮೇಲೆ, ಯೋಹಾನ ಬರೆದ ಸುವಾರ್ತೆ ಮೂರು ಹದಿನಾರರಲ್ಲಿ, ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು, ಆತನನ್ನು ನಂಬುವ ಏನಂತೆ ಒಬ್ಬನಾದರು, ಹಲ್ಲೆಲೂಯಾ, ನಾಶ ಹೊಂದದೆ ಎಲ್ಲರೂ ನಿತ್ಯ ಜೀವನ ಪಡೆಯಬೇಕೆಂದು ಆತನನ್ನ ಕೊಟ್ಟನು ಎಂಬುದಾಗಿ. ದೇವರ ಕಡೆಗೆ ತಿರುಗಿಕೊಳ್ಳುವಂಥದ್ದು ಎಷ್ಟು ಶ್ರೇಷ್ಠ ಪ್ರಿಯರಲ್ಲಿ. ಸಾಲ್ವೇಷನ್ ಎನ್ನುವಂಥದ್ದು ಏನಾಗಿದೆ? ಪರ್ಸನಲ್ ಥಿಂಗ್ ಆಗಿದೆ. ಅದು ವ್ಯಕ್ತಿಗತವಾಗಿರ್ತಕ್ಕಂಥ ಒಂದು ಸಂಗತಿಯಾಗಿ ನಮಗೆ ಕಾಣಿಸ್ತಾ ಇದೆ. ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಮತ್ತೆ ನಾವು ಸ್ವಾಮಿ ಹೇಳ್ತಾ ಇದ್ದಾನೆ, ಇವತ್ತೇ ನೀನು ನನ್ನ ಸಂಗಡ ಎಂಬುದಾಗಿ. ಯಾರ ಸಂಗಡ ರೀ? ಯೇಸು ಸ್ವಾಮಿಯ ಸಂಗಡ. ಹಲ್ಲೆಲೂಯಾ. ನಾವು ಅನೇಕ ಸಾರಿ ಸುವಾರ್ತೆಯಲ್ಲಿ ಪ್ರ ವಾಕ್ಯಗಳ ಸಂದೇಶದ ಸಮಯದಲ್ಲಿ ನಾನು ಹೇಳ್ತಾ ಇರ್ತೀನಿ, ಈ ಶಿಷ್ಯ ಒಂದು ದೋಣಿಯಲ್ಲಿ ಯೇಸು ಸ್ವಾಮಿಯ ಸಂಗಡ ಹೋಗ್ತಾ ಇರಬೇಕಾದ್ರೆ ಶಿಷ್ಯರ ಆ ಒಂದು ಗಾಳಿ ಮತ್ತು ಬಿರುಗಾಳಿ ಬಂದಂಥ ಸಮಯದಲ್ಲಿ ಅಲ್ಲಿ ಯೇಸು ಸ್ವಾಮಿ ಇರಲಾರ್ದೆ ಬೇರೆ ಯಾರಿದ್ರೂ ಕೂಡ ಅವರಿಗೆ ಅಪಾಯನೇ. ಬೆಳ್ಳಿ ಇರಲಿ, ಬಂಗಾರ ಇರಲಿ, ಆ ವಿದ್ಯಾವಂತರಿರಲಿ, ಬುದ್ಧಿವಂತರಿರಲಿ, ನಿಪುಣರೇ ಇರಲಿ, ಯಾರಿದ್ರೂ ಕೂಡ ಅವರಿಗೆ ಅಪಾಯನೇ. ಆದರೆ ಯೇಸು ಇರುವ ಕಾರಣಕ್ಕಾಗಿ ಅವರಿಗೆ ಅಲ್ಲಿ ಅಪಾಯವಿಲ್ಲ. ಯಾಕಂದ್ರೆ ಯೇಸು ಗಾಳಿಯನ್ನ ಗದರಿಸಿದ, ಯೇಸು ಸಮುದ್ರವನ್ನ ಅಲೆಗಳನ್ನ ಶಾಂತಪಡಿಸಿದ, ಯೇಸು ದಡವನ್ನ ಸೇರಿಸಿದ ಪ್ರಿಯರೇ. ಹಲ್ಲೆಲೂಯಾ. ಯಾಕೆ ಈ ಸಂಗತಿಗಳನ್ನು ಇಲ್ಲಿ ನಾವು ನೋಡ್ತಾ ಇದ್ದೇವೆ ಅಂದ್ರೆ, ಯೇಸು ನಮ್ಮ ಸಂಗಡ ಇರುವಾಗ ನಮಗೆ ಭದ್ರತೆ ಎನ್ನುವಂಥದ್ದಿರುತ್ತೆ. ಯಾವ್ದಿರುತ್ತೆ? ಭದ್ರತೆ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಈ ಶಿಷ್ಯರು ಸಂಪೂರ್ಣವಾಗಿ ಭದ್ರತೆಯನ್ನ ಕೋರಿ ಅವರು ಮುಂದೆ ಹೋಗ್ತಾ ಹೋಗ್ತಾ ಇದ್ರು ಪ್ರಿಯರು. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಈ ವ್ಯಕ್ತಿಗೆ ಸ್ವಾಮಿ ಹೇಳ್ತಾ ಇದ್ದಾನೆ, ನಾನು ನಿನ್ನ ಸಂಗಡ ಇರ್ತೇನೆ ಎಂಬುದಾಗಿ, ನನ್ನ ಸಂಗಡ ನೀನು ಕೂಡ ಪರದೇಶಿಗೆ ಬರುವಿ ಎಂಬುದಾಗಿ ಆತನ ಸ್ಥಾನವನ್ನು ದೇವರು ತಿಳಿಸ್ತಾ ಇದ್ದಾರೆ. ಯೋಹಾನ ಬರೆದ ಸುವಾರ್ತೆ ಐದನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನದಲ್ಲಿ ಆ ವ್ಯಕ್ತಿಗೆ ಏನಿಲ್ಲ ರೀ, ತೀರ್ಪು ಇಲ್ಲ ಪ್ರಿಯರೇ. ಒಂದ್ಸಾರಿ ಉತ್ತರ ಯೋಹಾನ ಐದು ಇಪ್ಪತ್ನಾಲ್ಕು.
ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ,
ಆ ನಿನಗೆ ನಿಜ ನಿಜವಾಗಿ ಹೇಳುತ್ತೇನೆ, ನನ್ನ ವಾಕ್ಯವನ್ನ ಕೇಳಿ ನನ್ನನ್ನು ಕಳಿಸಿದ ಆತನನ್ನು ನಂಬುವವನನ್ನು ನಿತ್ಯ ಜೀವವನ್ನು ಹೊಂದಿದ್ದಾನೆ, ಅವನು ತೀರ್ಪಿಗೆ ಗುರಿಯಾಗುವುದಿಲ್ಲ.
ನನ್ನ ವಾಕ್ಯವನ್ನು ಕೇಳಿ ನನ್ನನ್ನು
ತೀರ್ಪಿಲ್ಲ. ಯಾರಿಗೆ ತೀರ್ಪಿಲ್ಲ ರೀ? ಈ ಯಾರಿಗೆ? ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳನಿಗೆ. ಯಾಕಂದ್ರೆ ಅವನು ಪರದೇಶಿಗೆ ಪ್ರವೇಶವನ್ನು ಪಡೆದಂಥ ವ್ಯಕ್ತಿಯಾಗಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಆತನಿಗೆ ತೀರ್ಪಿಲ್ಲ ಪ್ರಿಯ. ರೋಮ ಪುರದವರಿಗೆ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯ ಮೊದಲನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ಆದ ಕಾರಣ ಈಗ ನಿಮಗೆ ಯಾವ ಶಿಕ್ಷಾ ವಿಧಿಯು ಇಲ್ಲವೇ ಇಲ್ಲ. ಯಾಕಂದ್ರೆ ನೀವು ಯೇಸು ಸ್ವಾಮಿಯನ್ನ ನಂಬಿದವರಾಗಿದ್ರಿ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಸ್ಪಷ್ಟವಾಗಿ ಹೇಳ್ತಾ ಇದೆ, ಇವತ್ತೇ ನೀನು ನನ್ನ ಸಂಗಡ ಪರದೇಶಿನಲ್ಲಿರುವಿ. ಕಳ್ಳನು ಹೇಳಿರ್ತಕ್ಕಂಥ ಆ ಮಾತನ್ನ ಯೇಸು ಸ್ವಾಮಿ ಅಲಕ್ಷ್ಯ ಮಾಡದೆ ಆತನು ಕಳ್ಳನಿಗೆ ಏನ್ ಮಾಡ್ತಾ ಇದ್ದಾನ್ರಿ? ಭರವಸೆಯನ್ನ ಕೊಡ್ತಾ ಇದ್ದಾನೆ. ಅಲಕ್ಷ್ಯ ಮಾಡಲಿಲ್ಲ ಆತನು, ಸಂಪೂರ್ಣವಾಗಿ ಏನ್ ಮಾಡ್ತಾ ಇದ್ದಾನೆ? ಆ ಕಳ್ಳನನ್ನ ರಕ್ಷಿಸ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಸಂದೇಹ ಪಡಬೇಡ ಜೀವ, ಕೆಟ್ಟ ಜೀವ, ಸಂದೇಹ
ಕೆಟ್ಟ ಜೀವ,
ಭವ್ಯ.
ಭವ್ಯ ಸುಂದರ ವಾಗ್ದತ್ತ ನಿನಗುಂಟು ಭಾವ, ನಿನಗುಂಟು ಭಾವ. ನೋಡಿಗ ಕ್ರಿಸ್ತನ ಶಿಲುಬೆ, ಎಂತ ಶಿಲುಬೆ. ನೋಡಿಗ ಕ್ರಿಸ್ತನ ಶಿಲುಬೆ, ಎಂತ ಶಿಲುಬೆ.
ಹಲ್ಲೆಲೂಯಾ.